ಕೇವಲ ಐದು ಸಾಮಗ್ರಿಗಳನ್ನು ಬಳಸಿ ಈ ಒಂದು ಆರೋಗ್ಯಕರವಾದ ಜ್ಯೂಸನ್ನು ಮನೆಯಲ್ಲಿ ಮಾಡಬಹುದು.
Hello friends, welcome to Sheetal's Dreams Kitchen. ನಾನು ಶೀತಲ್. ಇವತ್ತಿನ ವಿಡಿಯೋದಲ್ಲಿ ಗ್ರೇಪ್ ಜ್ಯೂಸ್ ಯಾವ ಥರ ಮಾಡೋದಂತ ತೋರಿಸ್ತಾ ಇದ್ದೀನಿ.
ದ್ರಾಕ್ಷಿಯನ್ನು ನೀರಲ್ಲಿ ಹಾಕಿ ಎರಡು ಮೂರು ಸಲ ತೊಳ್ಕೊಬೇಕು. ತೊಳ್ಕೊಂಡಾದ ನಂತರ ಇನ್ನೊಂದು ಸಲ ನೀರು ಹಾಕ್ಕೊಂಡು ಉಪ್ಪು ಹಾಕಿ ಐದು ನಿಮಿಷ ನೆನೆಲಿಕ್ಕೆ ಇಡಬೇಕು. ಈ ಥರ ಉಪ್ಪಿನಲ್ಲಿ ನೆನೆಸುವುದರಿಂದ ದ್ರಾಕ್ಷಿಯಲ್ಲಿ ಮೇಲಿದ್ದಂತಹ ಔಷಧಿ ಗುಣ ಕಮ್ಮಿ ಆಗುತ್ತೆ. ಈಗ ಐದು ನಿಮಿಷ ಆಗಿದೆ. ಈಗ ಇದನ್ನು ಒಂದು ಬೌಲಿಗೆ ಹಾಕೋಣ. ಹಾಕ್ಕೊಂಡು ಇದನ್ನು ಮಿಕ್ಸರ್ ಜಾರ್ ಹಾಕ್ಕೊಂಡು ಸಣ್ಣಗೆ ಪೇಸ್ಟ್ ಮಾಡ್ಕೊಳ್ಬೇಕು. ಈಗ ಇದಕ್ಕೆ ಒನ್ ಫೋರ್ತ್ ಟೀ ಸ್ಪೂನ್ ಕಾಳು ಮೆಣಸು ಪೌಡರ್ ಮತ್ತು ಸಾಲ್ಟ್ ಹಾಕ್ಕೋಬೇಕು. ಈಗ ನಿಂಬೆಹಣ್ಣು ತೊಗೊಂಡು ಈ ಥರ ರೋಲ್ ಮಾಡೋದ್ರಿಂದ ನಿಂಬೆಹಣ್ಣು ಈಸಿಯಾಗಿ ಅದರಿಂದ ರಸ ಬರುತ್ತೆ. ಈಗ ನಾನು ಇಲ್ಲಿ ಅರ್ಧ ಲಿಂಬು ತೊಗೊಂಡಿದ್ದೀನಿ. ಅರ್ಧ ಲಿಂಬುವನ್ನು ಹಿಂಡ್ಕೊಳ್ಬೇಕು. ಗ್ರೇಪ್ ಜ್ಯೂಸನ್ನು ಒಂದು ಜಾಲರಿಯಲ್ಲಿ ಹಾಕಿ ಸೋಸ್ಕೊಳ್ಬೇಕು. ಈ ಥರ ಮಾಡೋದ್ರಿಂದ ಸಿಪ್ಪಿ ಎಲ್ಲ ಮೇಲೆ ಬರುತ್ತೆ. ಈಗ ಒಂದು ಸರ್ವಿಂಗ್ ಗ್ಲಾಸಿಗೆ ಹಾಕೋಣ. ಜ್ಯೂಸಿಗೆ ಐಸ್ ಕ್ಯೂಬ್ ಹಾಕೋಣ. ನಿಮ್ಗೆ ಎಷ್ಟು ಬೇಕು ಅಷ್ಟು ನೀವು ಐಸ್ ಕ್ಯೂಬ್ ಹಾಕ್ಕೊಳ್ಳಿ. ಯಾರು ಮನೆಯಲ್ಲಿ ಗ್ರೇಪ್ಸ್ ತಿನ್ನಲ್ಲ ಅಂಥವ್ರಿಗೆ ಈ ಥರ ಒಂದು ಸಲ ಜ್ಯೂಸ್ ಮಾಡಿಕೊಡಿ, ಇನ್ನೊಂದು ಸಲ ಬೇಕು ಅಂತ ಹೇಳ್ತಾರೆ. ಅಷ್ಟೊಂದು ಟೇಸ್ಟಿಯಾಗಿರುತ್ತೆ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಯ್ತಂದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಯಾರು ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಬರ್ತಾ ಇದ್ದೀನಿ. Thank you for watching.